ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕರ್ನಾಟಕ ರಾಜ್ಯದ ಮೈಸೂರು ಜಿಲ್ಲೆ ಮೈಸೂರು ತಾಲೂಕಿನ ವರುಣ ಹೋಬಳಿ ಕೋಚನಹಳ್ಳಿ ಗ್ರಾಮದ ದಲಿತರು ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ 105 ಮಂದಿ ರೈತರಿಗೆ ನೂರಾರು ಎಕರೆ ಜಮೀನನ್ನು ಹೆರಿಟೇಜ್ ಗಾಲ್ಫ್ ಪ್ರೈವೇಟ್ ಲಿಮಿಟೆಡ್ನ ಮುಖ್ಯಸ್ಥರಾದ ಇಮ್ತಿಯಾಜ್ ಹಾಗೂ ಶ್ರೀಧರ್ ಹೆಗ್ಡೆ ಬಿನ್ ಕೃಷ್ಣ ಹೆಗ್ಡೆ ಇವರುಗಳು ನೂರಾರು ಎಕರೆಗಳನ್ನು ವಂಚಿಸಿದ್ದು, ಹಣವನ್ನು ನೀಡದೆ ಇರುವುದರಿಂದ ಇದನ್ನು ಪ್ರತಿಭಟಿಸಿ ಅಖಿಲ ಭಾರತ ಅಂಬೇಡ್ಕರ್ ಅಲ್ಪಸಂಖ್ಯಾತರ ವಾಲ್ಮೀಕಿ ಪ್ರಜಾ ಸಮಿತಿ ಬೆಂಗಳೂರು ರಾಜ್ಯಾಧ್ಯಕ್ಷರಾದ ಪ್ರಕಾಶ್ ಬಾಬು ಕೆ ರವರ ನೇತೃತ್ವದಲ್ಲಿ 1665ನೇ ದಿನಕ್ಕೆ ನಿರಂತರ ಧರಣಿ ಮುಷ್ಕರ ಕಾರ್ಯಕ್ರಮವು ನಡೆಯುತ್ತಿದೆ. ಈ ಧರಣಿ ಪ್ರತಿಭಟನೆ 1665ನೇ ದಿನಕ್ಕೆ ನಾಳೆ 23ರಂದು ಕರ್ನಾಟಕ ರಾಜ್ಯ ಅನುಸೂಚಿತ ಜಾತಿಗಳು ಮತ್ತು ಅನುಸೂಚಿತ ಬುಡಕಟ್ಟುಗಳ ಆಯೋಗದ ಅಧ್ಯಕ್ಷರಾದ ಅರವಿಂದ್ ಭವನ್ ರವರು ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ಪ್ರತಿಭಟನಾಕಾರರ ಬೇಡಿಕೆಗಳನ್ನು ಆಲಿಸಿ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಲು ಮುಂದಾಗಲಿದ್ದಾರೆಂದು ಅಖಿಲ ಭಾರತ ಅಂಬೇಡ್ಕರ್ ಅಲ್ಪಸಂಖ್ಯಾತರ ವಾಲ್ಮೀಕಿ ಪ್ರಜಾ ಸಮಿತಿ ರಾಜ್ಯಾಧ್ಯಕ್ಷರಾದ ಪ್ರಕಾಶ್ ಬಾಬುರವರು ಪತ್ರಿಕಾ ಹೇಳಿಕೆಯಲ್ಲಿ ತಿಳಿಸಿದ್ದಾರೆ. Kittandur Venkataram, Punch TV news.
ನಿಧಾನ ನಿಧಾನ, ಗುರ್ತಾಗಿ ಕೊಡು, ಗುರ್ತಾಗಿ ಕೊಡು. ಈಗ ಹೆಸರುಗಳೆಲ್ಲ ಚೇಂಜ್ ಆಗ್ಬಿಡುತ್ತೆ. ಶ್ರೀಧರ್ ಹೆಗ್ಡೆ, ಲ್ಯಾಂಡ್.
ಜಮೀನು ಅವ್ರ ಹೆಸರಲ್ಲೇ ಖಾತೆ ಓಡ್ತಾ ಇರೋದು.
ಈಗ ಪ್ರೆಸೆಂಟ್ ಖಾತೆ ಇರೋದು ಇವರು.
ಪ್ರೆಸೆಂಟ್ ಖಾತೆ ಇರೋದು ಎಲ್ಲಿಗಂತೆ ಅಂತಂದ್ರೆ 2021 ಕಂಡು ಪ್ರೆಸೆಂಟ್ ಖಾತೆ.
ತೀರಿದಾಗ ಅದೇ ಉದ್ಯೋಗ ನಿಮ್ಮ ಮಕ್ಕಳಿಗೆ ಕೊಡ್ತೀವಿ. ಅವ್ರದ್ದು ತೀರೋಯ್ತು, ಮೊಮ್ಮಕ್ಕಳಿಗೂ ಸಹ ನಾವು ಉದ್ಯೋಗ ಕೊಡ್ತೀರಿ
ವಂಶ ಪರಂಪರೆ.
ಇದು ಹೆರಿಟೇಜ್, ಇದು ಗೋಲ್ಡನ್ ಕಂಪನಿನಾ ಇದು?
ಅಂಥೇಳಿ.
ಹೆರಿಟೇಜ್ ಗಾಲ್ಫು.
ಅಲ್ಲ, ಅದು ಹೆರಿಟೇಜ್ ಗಾಲ್ಫ್ ಪ್ರೈವೇಟ್ ಲಿಮಿಟೆಡ್ ಅಂತ ಅವರು ನಮ್ಮ ಲೆಟ್ರಲ್ಲಿ ಕೊಟ್ಟರು.
ಗಾಲ್ಪ್, ಇದು ಗಾಲ್ಪು. ಅವ್ರಿಗೆ ನೀವು ಭೂಮಿ, ಅವ್ರಿಗೆ ಭೂಮಿ ಮಾರಿರೋದು ನೀವು.
ಮಾರಿರೋದು ಅವರು ಮಾರಿರೋದು.
ಹೆರಿಟೇಜ್ ಗೋಲ್ಡ್
ಇವತ್ತು ಅವರು 1,25,000 ರೂಪಾಯಿಗೆ ರೈತರಿಗೆ ಆ ಎಲ್ಲ ಆವಾಸ ಮಿಷನ್ ಎಲ್ಲ ಒಡ್ಡು ಬಿಟ್ಟು ನಂಬಿಸಿ ಇವತ್ತು KLDBಗೆ ಮಾರಿದ್ದಾರೆ.
ಗಾಲ್ಫ್ಗೆ, ಹೆರಿಟೇಜ್ ಗಾಲ್ಫ್.
47.5 ಲಕ್ಷ ತಗೊಂಡಿದ್ದಾರೆ. ಇವ್ರು ಕೊಟ್ಟಿದ್ರಲ್ಲ ಈ ಪೇಪರ್ನ ಏನು ಮಾಡೋದು ನಾವು ನಿಮ್ಗೆ ತೋರ್ಬೇಕು. ಯಾರು ಕೊಡೋದದ? ಅದನ್ನ ಪರಿಹಾರ ಮಾಡೋರು ಯಾರು? ಅದಕ್ಕೆ ಯಾರು ಪರಿಹಾರ ಕೊಡಿಸೋರು? ಏನು ಕೊಟ್ಟರು ಅದ?
ಭೂಮಿ ಕೊಡಲಿ ಅಂತ, ನಮ್ಮ ಭೂಮಿ ಕೊಡಲಿ ಅಂತ ಹೇಳಿ ನಂಬ್ಸಕ್ಕೆ ಅದನ್ನು ಕೊಟ್ಟರು. ನಮ್ಮ ರೈತರು ಯಾರು ವಿದ್ಯಾವಂತರಲ್ಲ. ಇಲ್ಲಿ ನೋಡಿದಾರೆ ನೋಡಿ, ನೋಡಿ ಇಲ್ಲಿ ಕೂತಿದ್ರಲ್ಲ ಸಿಟಿಲಿ, ಸಿಟಿ ಒಳಗೆ ನೀವು ಕಣ್ಣಾರ ನೋಡ್ತೀರಿ, ಸಿಟಿ ಓಡಾಡ್ತಿದ್ದೀರಿ, ಓಡಾಡ್ತಾ ಇರ್ತೀರಿ.
ಹೌದು.
ನೋಡಿ, ನಮ್ಮ ಹೆಂಗಸರು ಕೂತಿದ್ರಲ್ಲ, ಈ ಥರ ಇದ್ದಾರೆ ಅವರು. ಎಷ್ಟು ಅವರು ಬಟ್ಟೆ ಬರಿ ಹಾಕ್ಕೊಂಡು ಎಷ್ಟು ಶಿಸ್ತಾಗಿ ಎಷ್ಟು ಚೆನ್ನಾಗಿರ್ತಾರೆ. ಈಗ ನೋಡಿ, ಬೆಳಿಗ್ಗೆ ಅನ್ನ ತಿಂದಿಲ್ಲ ಅವರು. ಅವ್ರ ಉಡುಪು ನೋಡಿ ಯಾವ ಥರ ಇದೆ. ಈ ಥರ ಉಡುಪು ಹಾಕ್ಕೊಂಡು ಸಿಟಿ ತಿರುಗ್ತಾರೆ ಅವರು. ಈ ಥರಕ್ಕೆಲ್ಲ ಕಾರಣ ಯಾರು? ಹೆರಿಟೇಜ್ ಗಾಲ್ಫ್ ಲಿಮಿಟೆಡ್ ಕಂಪ್ನಿ ಅಂತ ಈ ನಮ್ಮನ್ನು ನಂಬಿಸಿ ಮೋಸ ಮಾಡಿ ನಮ್ಮ ಜಮೀನು ಕಿತ್ಕೊಂಡ್ರಲ್ಲ, ಅವ್ರ ಕಾರಣ. ಈಗ ಅವ್ರು ಕೊಟ್ಟಿದ್ರಲ್ಲ ಆ ಪೇಪರ್ಗೆ ಅವರು ಉತ್ತರ ಕೊಡಬೇಕು. ಇಲ್ಲ ಅಂದರೆ ನಮ್ಮ ಪ್ರಾಣ ಹೋಗೋಕ್ಕೆ ರೆಡಿ, ಕೊಡೋಕ್ಕೆ ರೆಡಿ ಇದ್ದೀವಿ ಹೊರತು ಒಳಗಡೆ ಬಿಡೋಕ್ಕಂತೂ ರೆಡಿ.